ಯಾ ದೇವಿ ಸರ್ವಭೂತೇಷು ಮಾ ಕುಷ್ಮಾಂಡಾರೂಪೇಣ ಸಂಹಿತಾ. ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ನವರಾತ್ರಿಯ ನಾಲ್ಕನೇ ದಿನ ಜಗನ್ಮಾತೆ ಮಾತೃಸ್ವರೂಪಿಣಿ ಜಗದ್ರಕ್ಷಕೆ ಸಕಲ ಚರಾಚರ ಜೀವಿಗಳನ್ನು ಸಂರಕ್ಷಣೆ ಮಾಡುವಂತಹ ಜಗನ್ಮಾತೆ. ನಾವು ಇಲ್ಲಿವರೆಗೆ ಮೂರು ದಿನಗಳ ತಾಯಿಯ ಒಂದು ಚರಿತ್ರೆಯನ್ನು ನೋಡಿದ್ದೀವಿ. ಆದರೆ ಇವತ್ತಿನ ನಾಲ್ಕನೇ ದಿನದಲ್ಲಿ ದೇವಿಯನ್ನು ರೂಪವನ್ನು ನೋಡುವುದೇ ಒಂದು ಆನಂದ ಅಂತ. ಎಷ್ಟು ಆನಂದ ಅಂದರೆ, ಯಾವ ಒಂದು ತ್ರಿಲೋಕದಲ್ಲಿಯೂ ಇಂಥ ಒಂದು ಜಗನ್ಮಾತೆಯ ಶಕ್ತಿಯನ್ನು, ರೂಪವನ್ನು, ಆನಂದವನ್ನು ಅವಳ ನೋಡುವುದೇ ಒಂದು ಭಾಗ್ಯ ಅಂತ ಅಭಿಪ್ರಾಯ. ಅದೇ ರೀತಿಯಾಗಿ ಇವತ್ತಿನ ನಾಲ್ಕನೆಯ ದಿನದ ದೇವಿಯು ಬ್ರಹ್ಮಾಂಡವನ್ನು ಉತ್ಪನ್ನ ಮಾಡುವುದರಿಂದ ಇವಳಿಗೆ ಕುಷ್ಮಾಂಡಾದೇವಿ ಅಂತ ಹೇಳಿ ನಾಮಕರಣ ಆಗ್ತದೆ. ಮೊದಲಿಗೆ ಎಲ್ಲವೂ ಕಡೆನೂ ಕತ್ತಲವೇ ಆವರಿಸಿತ್ತು. ಆ ಕತ್ತಲದಲ್ಲಿ ಚೈತನ್ಯ ಸ್ವರೂಪವಾಗಿ ಕಂಡವಳೇ ಈ ಜಗನ್ಮಾತೆ ಮಾತೃಸ್ವರೂಪಿಣಿಯಾದಂತಹ ತಾಯಿ. ಇವನ್ನ ಸೃಷ್ಟಿಯನ್ನು ಮಾಡಬೇಕಾದ್ರೆ ಅವಳಿಗೆ ಕುಷ್ಮಾಂಡಾದೇವಿ ಅಂತ ಹೇಳಿ ಕರೀತಾರೆ. ಕು ಅಂದರೆ ಸಣ್ಣದು ಎಂದು ಕರೆದರೆ, ಉಷ್ಮ ಅಂದರೆ ಉಷ್ಣತೆಯನ್ನು ಪ್ರತಿಪಾದಿಸುವುದು, ಬೆಳಕನ್ನು ಪ್ರತಿಪಾದಿಸುವುದು ಅಂದಾಗೆ. ಅದೇ ರೀತಿಯಾಗಿ ಅಂಡ ಅಂದರೆ ಮೊಟ್ಟೆಯನ್ನು ಸೂಚಿಸುತ್ತದೆ. ಅದೇ ರೀತಿಯಾಗಿ ಈ ಬ್ರಹ್ಮಾಂಡವೆಂಬುದೇ ಅಂಡದ ರೂಪದಲ್ಲಿ ಇದೆ ಅನ್ನೋದನ್ನು ಪ್ರತಿಪಾದಿಸುವ ಶಬ್ದವೇ ಈ ಕುಷ್ಮಾಂಡಾದೇವಿಯ ಒಂದು ನಾಮ. ಕುಷ್ಮಾಂಡಾದೇವಿಯು
ಈಗಿರುವ ಬ್ರಹ್ಮಾಂಡಕ್ಕಿಂತ ಮೊದಲು ಸೃಷ್ಟಿಯು ಎನ್ನ ಕತ್ತಲ ರೂಪವಾಗಿ ಆವರಿಸಲ್ಪಟ್ಟಿತ್ತು. ಈ ಜಗನ್ಮಾತೆಯ ತನ್ನ ಒಂದು ನಗೆಯ ಮೂಲಕವೇ ಈ ಸೃಷ್ಟಿಯನ್ನ ನಿರ್ಮಾಣ ಮಾಡಿದಳು ಅನ್ನಂತ ದೇವಿ ಪುರಾಣದಲ್ಲಿ ನೋಡಬಹುದು. ಈ ಬ್ರಹ್ಮಾಂಡವನ್ನ ಸೃಷ್ಟಿಯನ್ನ ಮಾಡಿ ಅದರ ಜೊತೆಗೆ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಗ್ರಹಗಳನ್ನ, ನಕ್ಷತ್ರಗಳನ್ನ, ಈ ಎಲ್ಲ ನಕ್ಷತ್ರಗಳ ಶಕ್ತಿಯನ್ನ, ಅದೇ ರೀತಿಯಾಗಿ ಸೂರ್ಯನಿಗೆ ಒಂದು ಚೈತನ್ಯ ಸ್ವರೂಪವನ್ನು ಕೊಟ್ಟು ಸೂರ್ಯನದಲ್ಲಿ ಆ ದೇವಿ ತಾನೇ ಸಾಕ್ಷಾತ್ತು ನೆಲೆಸಿ ಎಲ್ಲ ಚರಾಚರ ವಸ್ತುಗಳಿಗೆ ಶಕ್ತಿಯನ್ನ ದಯಪಾಲಿಸ್ತಾ ಇದ್ದಾಳೆ. ಶಕ್ತಿಯ ಸ್ವರೂಪಿಣಿ ಅಂದ್ರೆ ಆ ಸೂರ್ಯನ ಮೂಲಕ ಎಲ್ಲ ಜೀವಿಗಳಿಗೆ ಚೈತನ್ಯ ಸ್ವರೂಪವನ್ನ ಕೊಡುವಳೇ ಈ ಒಂದು ಜಗನ್ಮಾತೆ. ಆ ಸೂರ್ಯನ ಮೂಲಕವಾಗಿ ಎಲ್ಲ ಜೀವಿಗಳು ಬದುಕಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಾಗಿ ಆ ಚೈತನ್ಯ, ಅದಕ್ಕೆ ಪರಮಾತ್ಮ ಮಮೈವಾಂಶೋ ಜೀವೋ ಲೋಕೋ ಜೀವಭೂತ ಸನಾತನಃ ಮನಸಷ್ಟ ಇಂದ್ರಿಯಾಣಿ ಅಂದ್ರೆ ಈ ಜೀವಿಗಳು ಬದುಕಬೇಕಾದ್ರೆ ಜಗನ್ಮಾತೆಯ ಒಂದು ಚೈತನ್ಯ ಸ್ವರೂಪವನ್ನ ತೆಗೆದುಕೊಂಡು ಬದುಕಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಈ ಬ್ರಹ್ಮಾಂಡವನ್ನ, ಬ್ರಹ್ಮಾಂಡದ ಗ್ರಹಗಳನ್ನ, ನಕ್ಷತ್ರಗಳನ್ನ ಆ ದೇವಿ ತನ್ನ ನಗುವಿನ ಮೂಲಕ ನಿರ್ಮಾಣ ಮಾಡಿ ಅಷ್ಟಕ್ಕೆ ಇದನ್ನ ಬಿಡಲಿಲ್ಲ. ಅವಳ ಮುಂದೆ ಏನ್ ಮಾಡಿದ್ರೆ ಅಂದ್ರೆ ತನ್ನ ಬಲ ನೇತ್ರದಿಂದ ಮಹಾಕಾಳಿಯನ್ನ ನಿರ್ಮಾಣ ಮಾಡ್ತಾಳೆ. ಆ ಮಹಾಕಾಳಿಯಿಂದ ಶಾಖ ಅನ್ನೊಂದಂಥದ್ದು ಬಿಡ್ಲಿಕ್ಕೆ ಶಕ್ತಿಯನ್ನು ಕೊಡ್ತಾಳೆ. ಅದೇ ರೀತಿಯಾಗಿ ಎಡ ನೇತ್ರದಿಂದ ಮಹಾಲಕ್ಷ್ಮಿಯನ್ನ ನಿರ್ಮಾಣ ಮಾಡಿ ದೈವಿ ಶಕ್ತಿಯನ್ನ ಹುಟ್ಟಿಸ್ತಾಳೆ. ಅದೇ ರೀತಿಯಾಗಿ ಅಂದ್ರೆ ಮಹಾಲಕ್ಷ್ಮಿಯಿಂದ ಬೆಳಕನ್ನ, ಮೂರನೇ ನೇತ್ರದಿಂದ ಮಹಾಸರಸ್ವತಿಯನ್ನ ನಿರ್ಮಾಣ ಮಾಡಿ ಅವಳಿಂದ ಶಬ್ದದ ಒಂದು ಆ ಶಕ್ತಿಯನ್ನ ಮಾಡ್ತಾಳೆ. ಈ ರೀತಿಯಾಗಿ ಈ ದೈವಿ ಶಕ್ತಿಗಳನ್ನ ಹುಟ್ಟಿಸಿ ಇಷ್ಟಕ್ಕೆ ದೇವಿಯು ಸಂತೃಪ್ತಿ ಆಗೋದಿಲ್ಲ. ಮುಂದೆ ಈ ಒಂದು ಸೃಷ್ಟಿಯನ್ನ ಯಥಾವತ್ತವಾಗಿ ಆ ನಿಯಂತ್ರಿಸಲಿಕ್ಕೆ, ಅಂದ್ರೆ ಈ ಸೃಷ್ಟಿಯನ್ನ ನಿರ್ಮಾಣ ಮಾಡಿ ಇವನ ಒಂದು ಸುವ್ಯವಸ್ಥಿತಿಯಲ್ಲಿ ನಡೆಯಬೇಕಾದ್ರೆ ಇದಕ್ಕೆ ತನ್ನದೇ ಆದಂಥ ಒಂದು ಶಕ್ತಿಯಿಂದ ದೇವಿಯು ಬ್ರಹ್ಮನನ್ನ ನಿರ್ಮಾಣ ಮಾಡ್ತಾಳೆ. ಆ ಬ್ರಹ್ಮನಿಗೆ ಎಲ್ಲ ಜೀವಿಗಳನ್ನ ಆ ಹುಟ್ಟಿಸುವಂತ ಕೆಲಸವನ್ನ ಕೊಟ್ಟು ಅದೇ ರೀತಿಯಾಗಿ ವಿಷ್ಣುವನ್ನು ಹುಟ್ಟಿಸ್ತಾಳೆ. ಆ ವಿಷ್ಣುವಿನಿಗೆ ಪರಿಪಾಲನೆ ಮಾಡುವಂತ ಶಕ್ತಿಯನ್ನ ಕೊಡ್ತಾಳೆ. ಶಿವನಿಗೆ ಈ ಜೀವಿಗಳ ಒಂದು ಅಂತ್ಯವನ್ನ ಅಂದ್ರೆ ಸಂಹಾರ ಮಾಡುವಂತ ಶಕ್ತಿಯನ್ನ ಕೊಟ್ಟು ಈ ಎಲ್ಲಾ ಶಕ್ತಿಗಳಿಗೆ ಆ ಮೂಲ ಶಕ್ತಿಯನ್ನಾಗಿ ಮತ್ತೆ ಆ ಆ ಜಗತ್ತಿನಲ್ಲಿ ಒಂದು ಆ ದೇವತೆಗಳಿಗೆ ಅಂದ್ರೆ ಈ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಒಂದು ಆ ಪತ್ನಿಯರನ್ನಾಗಿ ತಾನು ನಿರ್ಮಾಣ ಮಾಡಿದಂತಹ ಈ ಬ್ರಹ್ಮನಿಗೆ ಸರಸ್ವತಿಯನ್ನ ಹಾಗೂ ವಿಷ್ಣುವಿಗೆ ಲಕ್ಷ್ಮಿಯನ್ನ, ಶಿವನಿಗೆ ಮಹಾಕಾಳಿಯನ್ನ, ಆ ಈ ರೀತಿಯಾಗಿ ಇವರಿಗೆ ಆ ದೇವಿಯು ತನ್ನ ಈ ಚರಾಚರ ವಸ್ತುಗಳನ್ನ ಸಂರಕ್ಷಣೆ ಮಾಡ್ತಾ ಜಗನ್ಮಾತೆಯು ತಾನೇ ಸೂಕ್ಷ್ಮ ರೂಪವಾಗಿ, ಅವ್ಯಕ್ತವಾಗಿ, ನಿರಾಕಾರವಾಗಿ ಆ ಸೂರ್ಯ ಸೂರ್ಯನಲ್ಲಿ ಚೈತನ್ಯ ಸ್ವರೂಪವಾಗಿ ಅವ್ಯಕ್ತವಾಗಿ ಅಡಗಿಕೊಂಡಿರುವಂಥ ದೇವಿ ಆ ಸೂರ್ಯನ ಮೂಲಕವೇ ಚರಾಚರಿಗೆ ಶಕ್ತಿಯನ್ನು ಕೊಡ್ತಾಳೆ. ಯಾರಲ್ಲಿ ಸೂರ್ಯನ ದೋಷಗಳಿದಾವೆ, ದಿನನಿತ್ಯ ಆ ಸೂರ್ಯನಲ್ಲಿರುವಂಥ ಶಕ್ತಿಯನ್ನ, ದೇವಿ ಕೊಡುವಂಥ ಶಕ್ತಿಯನ್ನ ನಾವು ಗ್ರಹಿಸಿದ್ರೆ ನಮ್ಮಲ್ಲಿರುವಂತಹ ಅಂದ್ರೆ ಸೂರ್ಯನಿಗೆ ನೇರವಾದ ಸಂಬಂಧವನ್ನೇ ಈ ಪ್ರಕಾಶ ರೂಪವಾದಂತಹ ಜೀವಿಗಳಲ್ಲಿ ಹೊಂದುವುದೇ ಮಾನವ ಒಂದು ಶರೀರದಲ್ಲಿ ಅಂದ್ರೆ ಅದು ಅನಾಹತ ಚಕ್ರ ಅಂತ ಕರೀತಾರೆ. ಆ ಅನಾಹತ ಚಕ್ರದಿಂದ ಅಗ್ನಿಯನ್ನ ಪಡೆದುಕೊಳ್ಳಬೇಕಾದ್ರೆ, ಅಗ್ನಿಯು ಪ್ರಜ್ವಲಿಸಬೇಕಾದ್ರೆ, ಜೀವಿಗಳಲ್ಲಿರುವಂತ ಅಗ್ನಿ ಚೈತನ್ಯವನ್ನ ಆ ಒಂದು ಪ್ರಫುಲ್ಲತೆ ಆಗಬೇಕಾದ್ರೆ ಈ ಜಗನ್ಮಾತೆಯ ಒಂದು ಶಕ್ತಿಯನ್ನ ಸೂರ್ಯನ ಮೂಲಕ ಪಡೆದುಕೊಂಡಾಗ ಜೀವಿಗಳು ಚೈತನ್ಯ ರೂಪವನ್ನ ತಾಳ್ಲಿಕ್ಕೆ ಸಾಧ್ಯ ಇದೆ. ಅಂತ ಜಗನ್ಮಾತೆಯನ್ನ ಆ ನಾವು ನೋಡುವುದೇ ಒಂದು ಭಾಗ್ಯ ಅಂತೆ. ಆ ಜಗನ್ಮಾತೆಯನ್ನ ಇವತ್ತು ನಾವು ನೋಡಬೇಕಾದ್ರೆ ಅವಳು ಎಷ್ಟು ಸುಂದರವಾದಂತಹ ರೂಪವನ್ನ ಆ ಆ ಮೋಹ ಜಗತ್ತಿನಲ್ಲಿ ವರ್ಣಿಸಕ್ಕೆ ಸಾಧ್ಯ ಇಲ್ಲ. ಅಂತ ಅದ್ಭುತವಾದ ಸೌಂದರ್ಯವನ್ನ ನೋಡುವುದೇ ಮನಮೋಹಕ ಸೌಂದರ್ಯ ಅಂತೆ. ಎಂತ ಕ್ರೂರವಾದಂತಹ ಸಿಂಹವನ್ನ, ಅಂದ್ರೆ ಅಂತ ಕ್ರೂರವಾದಂತಹ ಸಿಂಹವನ್ನ ತಾನು ತನ್ನ ವಾಹನವನ್ನಾಗಿ ಅದರ ಮೇಲೆ ಕೂತು ಜಗನ್ಮಾತೆಯು ಹಸನ್ಮುಖವಾಗಿ ಜಗನ್ಮಾತೆಯ ನಗುವುದರಿಂದ ನೋಡುವುದೇ ಒಂದು ನಮ್ಮಲ್ಲಿರುವಂತಹ ತ್ರಿಕರಣ ಶುದ್ಧಿಗಳನ್ನ ಆಗ್ತಾವ ಬರೀ ಜಗನ್ಮಾತೆಯ ಆ ನಗುವನ್ನು ನೋಡುವುದರಿಂದ. ಅದೇ ರೀತಿಯಾಗಿ ಆಕೆ ಒಂದು ಕಿರೀಟದಲ್ಲಿ ಆ ಚಂದ್ರನನ್ನ ಒಂದು ಅಲಂಕರಿಸಿದ್ದನ್ನು ನೋಡಿದರೆ ಬಹಳ ಸುಂದರವಾದಂತು. ಯಾಕಂದ್ರೆ ಜಗನ್ಮಾತೆ ಎಂಟು ಭುಜಗಳನ್ನ ಧರಿಸಿ ಒಂದು ಕೈಯಲ್ಲಿ ಕಮಂಡಲವನ್ನ ಧರಿಸಿ, ಕಮಂಡಲವು ಆ ಒಂದು ಪಾವಿತ್ರ್ಯತೆಯನ್ನ ತೋರಿಸ್ತದೆ. ಅದೇ ರೀತಿಯಾಗಿ ಒಂದು ಕೈಯಲ್ಲಿ ಧನುಷ್ಯ ಬಾಣವನ್ನ, ಬಾಣವು ಕರ್ಮಗಳನ್ನ, ನಮ್ಮ ಕರ್ಮಗಳನ್ನ ಆ ಸಂಹಾರ ಮಾಡಿದರೆ ಧನುಷವು ಗುರಿಯನ್ನ, ಅಂದ್ರೆ ಅದಕ್ಕಾಗಿ ಧನುಷ್ಯ ಬಾಣವನ್ನ ಜಗನ್ಮಾತೆಯು ಆ ಧರಿಸಿದ್ದಾಳೆ. ಅದೇ ರೀತಿಯಾಗಿ ಕಮಲ ಪುಷ್ಪವನ್ನ ನಮ್ಮಲ್ಲಿರುವಂತಹ ಪ್ರಫುಲ್ಲತೆಯ ಶಕ್ತಿಯನ್ನ ಕೊಡುವಂಥದ್ದು. ಅದೇ ರೀತಿಯಾಗಿ ಜಗನ್ಮಾತೆ ಚಕ್ರವನ್ನ ಧರಿಸಿ ನಮ್ಮಲ್ಲಿರುವಂತಹ ದುಷ್ಟಶಕ್ತಿಯನ್ನ ನಿವಾರಣೆ ಮಾಡ್ತಾಳೆ. ಅದೇ ರೀತಿಯಾಗಿ ಗದೆಯನ್ನ ಧರಿಸಿದಾಳೆ. ಗದೆಯ ಸ್ವರೂಪವೇ ಆ ಶಕ್ತಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಒಂದು ಕೈಯಲ್ಲಿ ಅಮೃತ ಕಲಶವನ್ನ, ಅಂದ್ರೆ ಅಮರತ್ವವನ್ನ ಜೀವಿಗಳು ಪಡೆದು ಈ ದುಃಖದಿಂದ ನಿವೃತ್ತಿಯಾಗಲಿ, ಅಂದ್ರೆ ಆ ಅಮರವಾದಂತಹ ನಾಮಸ್ಮರಣೆಯನ್ನ, ದೇವಿಯ ಚಿಂತನೆಯನ್ನ, ಆ ಪರಮಾತ್ಮನ ಚಿಂತನೆಯನ್ನ ಮಾಡ್ಲಿ ಅಂತ ಹೇಳ್ಕೊಂಡು ಆ ನಾಮರೂಪವಾದಂತಹ ಅಮೃತ ಕಲಶವನ್ನ ಜೀವಿಗಳಿಗೆ ಆ ಜಗನ್ಮಾತೆಯು ಆ ಕೊಡ್ತಾಳೆ. ಅದೇ ರೀತಿಯಾಗಿ ಮತ್ತೊಂದು ಕೈಯಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡಂತಹ ಜಗನ್ಮಾತೆ ಜೀವಿಗಳಿಗೆ ಜ್ಞಾನವನ್ನ ಕೊಡ್ತಾಳೆ. ಯಾಕಂದ್ರೆ ಮಾತೃ ಹೃದಯ ಅಂತ ಕರೀತಾರೆ ಜಗನ್ಮಾತೆಯನ್ನ. ಜೀವಿಗಳಿಗೆ ಈ ಅಜ್ಞಾನದಿಂದ ನಿವೃತ್ತಿಯಾಗಿ, ದುಃಖದಿಂದ ನಿವೃತ್ತಿಯಾಗಲಿ, ನಿಜವಾದಂತಹ ಸುಜ್ಞಾನವನ್ನ ಪಡೆದುಕೊಂಡು, ಈ ಜ್ಞಾನವನ್ನ ಪಡೆದು ಆ ಪರಮಾತ್ಮನ ಜ್ಞಾನವನ್ನು ಪಡೆದುಕೊಂಡು ಜಗನ್ಮಾತೆಯು ಈ ಜೀವಿಗಳಿಗೆ ಉದ್ಧಾರ ಆಗಲಿ ಅನ್ನುವಂತಹ ದೃಷ್ಟಿಯಿಂದ ಒಂದು ಕೈಯಲ್ಲಿ ಜಪಮಾಲೆಯನ್ನ ಹಿಡಿದು ಈ ಜೀವಿಗಳಿಗೆ ಈ ನಿವೃತ್ತಿಯನ್ನಾಗಲಿ ಅಂತ ತಿಳ್ಕೊಂಡು ಬಹಳ ಸುಂದರವಾದಂತಹ ಜನನ ಮರಣವಾದಂಥ ಜ್ಞಾನವನ್ನು ಪ್ರತಿಪಾದನೆ ಮಾಡ್ತಾಳೆ. ಅದೇ ರೀತಿಯಾಗಿ ಅವರ ಈ ದುಷ್ಟ ಶಕ್ತಿಯನ್ನು ಹೊಂದಿದಂತಹ ಆ ಸಿಂಹದ ಮೇಲೆ ಅಂದ್ರೆ ಅರಿಷಡ್ ವೈರಿಗಳನ್ನ ಜಯಿಸಿ, ಅದೇ ರೀತಿಯಾಗಿ ಈ ಶರೀರವನ್ನ ನಾವು ನೋಡಿದಾಗ ನಮ್ಮಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವನ್ನೆಲ್ಲವನ್ನ ನಾವು ನಮ್ಮ ಆಧೀನದಲ್ಲಿ ಇಟ್ಟುಕೊಂಡರೆ ಈ ಸಿಂಹವಾದಂತಹ ಹೇಗೆ ಸಿಂಹವನ್ನ ನಿಗ್ರಹಿಸಿದಂತಹ ದೇವಿ, ಅದೇ ರೀತಿಯಾಗಿ ನಾವು ಅರಿಷಡ್ ವೈರಿಗಳನ್ನ ನಾವು ಜಯಿಸಿದ್ರೆ ನಿಜವಾದಂತಹ ಮುಂದೆ ಒಂದು ದೇವಿಯ ಕೃಪೆಯಿಂದ, ಆ ಜ್ಞಾನದಿಂದ, ದೇವಿಯ ಉಪಾಸನೆಯಿಂದ, ನಿತ್ಯದಲ್ಲಿ ನಾವು ಉಪಾಸನೆ ಮಾಡುವುದರಿಂದ ಅವನ ಅವುಗಳಿಂದ ನಾವು ಮುಕ್ತಿಯನ್ನು ಹೊಂದಿ ನಮ್ಮಲ್ಲಿರುವಂತಹ ಜೀವ ಸ್ವರೂಪಕ್ಕೆ ಆ ಚೈತನ್ಯ ಸ್ವರೂಪವನ್ನ ಬೆರೆಸಿದಾಗ ನಿಜವಾದ ಒಂದು ಪರಮಾನಂದ ಪ್ರಾಪ್ತಿ ಅನ್ನುವಂಥದ್ದನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂತ ಜಗನ್ಮಾತೆಯ ಶಕ್ತಿಯ ಸ್ವರೂಪ ಪಡಿಲಿಕ್ಕೆ ನಾವು ನಿತ್ಯದಲ್ಲಿ ಪರಮಾ ಆ ದೇವಿಯನ್ನು ಚಿಂತನೆಯನ್ನ ಮಾಡ್ತಾ ಈ ಒಂದು ಇವತ್ತಿನ ಸಂಚಿಕೆಯನ್ನ ನಾವು ಆ, ದೇವಿಯ ಒಂದು ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಾ ಸಂಚಿಕೆಯ ಭಾಗಕ್ಕೆ ವಿರಾಮನ ಹೊಂದೋಣ. ತಾವೆಲ್ಲರೂ ನಾಲ್ಕನೇ ದಿವಸದ ಈ ದೇವಿಯ ಒಂದು ಆ, ಮಹಿಮೆಯನ್ನ ಕೇಳಿದಕ್ಕೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ವಿನ್ನು ವಿಡಿಯೋವನ್ನ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.